ಅದು ಗದಗ ಜಿಲ್ಲೆಯ ಕಪ್ಪತ್ತಗುಡ್ಡದ ಸೆರಗಿನಲ್ಲಿ ಇರುವ ಗ್ರಾಮ. ಆ ಗ್ರಾಮದಲ್ಲಿ ಒಂದೇ ಒಂದು ಮುಸ್ಲಿಂ ಕುಟುಂಬ ಇಲ್ಲ. ಆದ್ರೂ ಕೂಡ ಆ ಗ್ರಾಮದಲ್ಲಿ ಮೊಹರಂ ಹಬ್ಬ ಆಚರಣೆ ನಿಂತಿಲ್ಲ. ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಮೊಹರಂ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಯಾವುದು ಆ ಗ್ರಾಮ ಅಂತ ಕೇಳ್ತೀರಾ? ಹಾಗಾದ್ರೆ ಈ ಸ್ಟೋರಿನ ನೀವು ನೋಡ್ಲೇಬೇಕು.
ಭಕ್ತಿಗೆ ಮೆಚ್ಚ ಕೊರವ ಕಾರಿಸಬೇಕ ನಮಗ ಬೇಡೇತ. ಕಾಲ ಚಾಚಿ ಶರಣರ ಕೊಳೆ.
ಹೌದು, ನೀವು ಮುಸ್ಲಿಂ ಇರುವ ಊರಿನಲ್ಲಿ ಮೊಹರಂ ಆಚರಣೆ ಮಾಡುವುದನ್ನ ನೋಡಿರುವುದು ಸರ್ವೇ ಸಾಮಾನ್ಯ. ಆದರೆ ಗದಗ ಜಿಲ್ಲೆಯ ಮುರುಡಿ ಎಂಬ ಗ್ರಾಮದಲ್ಲಿ ಯಾವುದೇ ಒಂದು ಮುಸ್ಲಿಂ ಕುಟುಂಬ ಇಲ್ಲ. ಆದ್ರೂ ಕೂಡ ಮೊಹರಂ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡಲಾಗುತ್ತೆ. ಹಿಂದೂಗಳೇ ಪ್ರತಿ ವರ್ಷ ಮೊಹರಂ ಹಬ್ಬವನ್ನ ಅದ್ದೂರಿಯಾಗಿ ಆಚರಣೆ ಮಾಡಿಕೊಂಡು ಬರ್ತಿದ್ದಾರೆ.
ಇನ್ನೊಂದು ವಿಶೇಷ ಏನಪ್ಪ ಅಂತಂತಂದ್ರೆ, ನಮ್ಮೂರಲ್ಲಿ ಮುಸ್ಲಿಮ್ಸ್ ಇಲ್ಲ, ನಾವು ಬರೀ ಹಿಂದೂಗಳೇ ಇರೋದು ಈ ನಮ್ಮ ಮುರುಡಿ ಗ್ರಾಮದಲ್ಲಿ. ನಾವು ಎಲ್ಲರೂ ಅವರು ಇವರು ಅನ್ನೋದೇ ಎಲ್ಲರೂ ನಾವು ಸ್ವಚ್ಛ ಮನಸ್ಸಿನಿಂದ ಎಲ್ಲರೂ ಒಗ್ಗೂಡಿಕೊಂಡು ಈ ಹಬ್ಬವನ್ನು ಭಾಳ ಸಡಗರದಿಂದ ಸಂಭ್ರಮಿಸ್ತೀವಿ. ಇದು ಅಷ್ಟಿಷ್ಟು ದಿನ ಅಂತೇನಲ್ರಿ, ನಮ್ಮ ತಾತ ಮುತ್ತಾತ ಕಾಲದಿಂದನೂ ಸಹ ಹಿಂಗೆ ಬಂದೈತ್ರಿ. ನಾವು ಇದೇ ಥರನ ನಾವು ಆಚರಣೆ ಮಾಡ್ಕೊಂಡು ಇಲ್ಲಿ ಸುತ್ತಮುತ್ತ ಹಳ್ಳಿ ಗ್ರಾಮದ ಚಿಕ್ಕ ಕುಡ್ಡಟ್ಟ ಇರ್ಬೋದು, ಇಲ್ಲಿ ಕೆಲವ್ರು ಗ್ರಾಮ ಇರ್ಬೋದು, ಇಲ್ಲಿ ಬಾಗೇವಾಡಿ ಇರ್ಬೋದು, ಅವರೆಲ್ಲ ಸುತ್ತಮುತ್ತ ಹಳ್ಳಿ ಇರ್ತಕ್ಕಂಥ ಜನಗಳು ಇಲ್ಲಿ ಬರ್ತಾರೆ ನೋಡೋಕೆ.
ಒಂದು ತಲೆಮಾರು, ಎರಡು ಮೂರು ತಲೆಮಾರು ಮಟ್ಟ ಆತು. ಮುಸುಲ್ರೇ ಇಲ್ಲ ಈ ಹಬ್ಬಕ್ಕೆ ನಮ್ಮೂರಲ್ಲಿ. ನಾವು ಹಿಂದೂಗಳು ಆಚರಣೆ ಮಾಡ್ಕೊತ ಬರ್ತೀವಿ ಮೊಹರಂ ಹಬ್ಬನ. ಅಮಾವಾಸ್ಯೆ ಹೋಗಿ 3 ದಿವ್ಸಕ್ಕೆ ಗುದ್ಲಿ ಹಾಕ್ತೀವಿ. ಆಮೇಲೆ ಐದನೇ ದಿವ್ಸಕ್ಕೆ ದೇವ್ರು ಕುಂದಿರ್ತಾವೆ. ಸವಾರಿ ಸಂದೂರಾತಿ ಕತ್ತಲಾತಿ ಇವತ್ತಿಗೆ ಹೊಳಿಗೆ ಇವತ್ತು ಕತ್ತಲಾತಿ ಮಾಡ್ತೀವಿ. ಶನಿವಾರ ಹೊಳೆಗೆ ಹೋಗ್ತವೆ.
ಹಿಂದೂ ಮುಸ್ಲಿಂ ಭಾವೈಕ್ಯತೆ ಹಬ್ಬ ಅಂದ್ರೆ ಅದುವೇ ಮೊಹರಂ ಹಬ್ಬ. ಸುಮಾರು 140 ಮನೆಗಳನ್ನ ಹೊಂದಿರುವ ಈ ಪುಟ್ಟ ಗ್ರಾಮ. ಇಲ್ಲಿ ಪರಸ್ಪರ ಸಹೋದರತ್ವದ ಭಾವನೆಯ ಜೊತೆಗೆ ಒಂದಾಗಿ ಬಾಳುವ ಜನರು ಹಬ್ಬಗಳನ್ನ ಅಷ್ಟೇ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಮೊಹರಂ ಹಬ್ಬ ಬಂದ್ರೆ ಗ್ರಾಮದಲ್ಲಿ ಎಲ್ಲೆಲ್ಲದ ಸಡಗರ ಸಂಭ್ರಮದ ದರ್ಗಾಗಳಲ್ಲಿ ಅಲೆ ದೇವರನ್ನ ಕೂರಿಸಿ ಭಕ್ತಿ ಭಾವೈಕ್ಯದಿಂದ ನಮಿಸಲಾಗತ್ತೆ.
ಭಕ್ತಿಗೆ ಮೆಚ್ಚ ಕೊರವ ಕಾರಿಸಬೇಕ ನಮಗ ಬೇಡ.
ವಿಶೇಷವಾಗಿ ಮೊಹರಂ ಹಬ್ಬದ ಹಿಂದಿನ ದಿನದಂದು ಅಗ್ನಿಕುಂಡವನ್ನ ಹಾಕಿ ಅದರಲ್ಲಿ ನಡೆಯುವುದು ನೋಡುಗರಿಗೆ ಬಲು ವಿಸ್ಮಯ ಸಂಗತಿ. ಮಹಿಳೆಯರು ವಿಶೇಷವಾಗಿ ಹರಕೆಗಳನ್ನ ಕಟ್ಟಿ ನೆರವೇರಿಸುವವರು. ಇನ್ನು ಈ ಗ್ರಾಮದಲ್ಲಿ ಮೊಹರಂ ಹಬ್ಬ ಬಂದ್ರೆ ಸಾಕು, ಚಿಕ್ಕ ಮಕ್ಕಳಿಂದ ವಯಸ್ಸಾದ್ರೂ ಕೂಡ ಮೊಹರಂ ಹಬ್ಬದಲ್ಲಿ ಭಾಗವಹಿಸಿ ವಿಜೃಂಭಣೆಯಿಂದ ಸಂಭ್ರಮಿಸುತ್ತಾರೆ. ಈ ಗ್ರಾಮವು ಅಕ್ಕಪಕ್ಕದಲ್ಲಿರುವ ಎಲ್ಲಾ ಗ್ರಾಮಗಳಿಗೆ ಮಾದರಿಯಾಗಿವೆ ಎಂದು ಹೇಳಿದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮುಂದೆ ಕೂಡ ಈ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಮೊಹರಂ ಹಬ್ಬ ಆಚರಣೆ ಮಾಡಲಿ ಎಂದು ಹಾರೈಸುತ್ತೇವೆ. Odachappa Tigari, 9 Live News, Gadag.